ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ದೊಡ್ಡೋರು ಹೇಳೋವಂಥ ಮಾಮೂಲಿ ಮಾತು ಯಾವ್ದು ಹೇಳಿ? ಈಗಿನ ಕಾಲದ ಮಕ್ಕಳು ನಮ್ಮ ಮಾತೇ ಕೇಳಲ್ಲ. ನಮ್ಮ ಕಾಲದಲ್ಲಿ ಒಂದು ಚಿಕ್ಕ ವಸ್ತು ತಗೊಳ್ಳೋದಕ್ಕೂ ಎಷ್ಟು ಕಷ್ಟಪಡ್ತಾ ಇದ್ವಿ, ಇವಕ್ಕಂತೂ ಯಾವುದ್ರ ಬೆಲೆನೂ ಗೊತ್ತಿಲ್ಲ ಅಂತ ಅಲ್ವಾ? ಮಕ್ಕಳಿಗೆ ವಸ್ತುಗಳ ಹಣದ ವ್ಯಾಲ್ಯೂ ಗೊತ್ತಾಗಬೇಕು ಅಂತಂದರೆ ನಾವೇನು ಮಾಡಬಹುದು? ಹಣ ಯಾವುದೋ ಗಿಡದಿಂದ ಸಿಗೋದಿಲ್ಲ, ಅದಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಡಬೇಕು ಅನ್ನೋ ವಿಚಾರನ ತಿಳಿಸೋದು ಬಹಳ ಮುಖ್ಯ ಅಲ್ವಾ? ಈಗಿನ ಪುಟ್ಟ ಪುಟ್ಟ ಮಕ್ಕಳಿಗಂತೂ ಎ ಟಿ ಎಂ ಮಿಷಿನ್ನಲ್ಲಿ ಕಾರ್ಡ್ ಹಾಕಿದರೆ ದುಡ್ಡು ಸಿಗುತ್ತೆ, ಅದು ಬಹಳ ಸುಲಭದ ಕೆಲಸ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಸ್ನೇಹಿತರೆ, ಮನೇಲಿ ಅಪ್ಪ ಅಮ್ಮನ ದುಡಿಮೆಯ ಹಿಂದಿನ ಶ್ರಮ ಮತ್ತು ಕಾಳಜಿ ಬಗ್ಗೆ ಮಕ್ಕಳಿಗೆ ತಿಳಿಸೋದು ನಮ್ಮ ಜವಾಬ್ದಾರಿ. ಇದಕ್ಕೇನು ಮಾಡಬೇಕು, ಏನು ಮಾಡಬಹುದು? ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಹಿಂದೆ ನಾವು ಚಿಕ್ಕವರಿದ್ದಾಗ ನಮ್ಮ ಹತ್ರ ಹಣ ಕೂಡಿಡೋ ಒಂದು ಹುಂಡಿ ಇರ್ತಾ ಇತ್ತು ಅಲ್ವಾ? ಅದರಲ್ಲಿ ಅಪರೂಪಕ್ಕೆ ಸಿಕ್ಕ ಚಿಲ್ಲರೆ ಕಾಸನ್ನು ಕೂಡಿಟ್ಟು ಹುಂಡಿ ತುಂಬಿದಾಗ ಅದನ್ನು ಒಡೆದು ದುಡ್ಡನ್ನು ಎಣಿಸ್ತಾ ಇದ್ವಿ ಅಲ್ವಾ? ಆಗ ತುಂಬ ಖುಷಿ ಆಗ್ತಾ ಇತ್ತು. ಈಗಲೂ ನಿಮ್ಮ ಮಕ್ಕಳಿಗೆ ಅಂಥದ್ದೇ ದುಡ್ಡು ಕೂಡಿಡೋದಕ್ಕೆ ಅಂತ ಒಂದು ಡಬ್ಬಿ ಕೊಡಿಸಿ, ಅದರಲ್ಲಿ ನೀವು ಆಗಾಗ ಕೊಡೋ ಹಣನ ಹಾಕೋಕೆ ಹೇಳಿ. ಜೊತೆಗೆ ಮನೆಗೆ ಬಂದಿರೋಂಥ ನೆಂಟರಿಷ್ಟರು, ಅಜ್ಜಿ ತಾತ ಇವರೆಲ್ಲರೂ ಮಕ್ಕಳಿಗೆ ಯಾವಾಗಾದರೂ ಒಮ್ಮೊಮ್ಮೆ ಹಣ ಕೊಡ್ತಿರ್ತಾರಲ್ಲ, ಅದನ್ನು ಆ ಡಬ್ಬಿಲೇ ಉಳಿಸಿ ಇಡೋದಕ್ಕೆ ಹೇಳಿ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದ್ಸಲ ಆ ಡಬ್ಬಿನ ತೆಗೆದು ಅವರಿಗೆ ಎಣಿಸೋದಕ್ಕೆ ಬಿಡಿ. ಮಕ್ಕಳು ಆ ದುಡ್ಡಿಂದ ಏನು ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅಂತ ಕೇಳಿ. ಅದೇ ದುಡ್ಡಲ್ಲಿ ನೀವು ಆ ವಸ್ತುನ ಕೊಡಿಸಿ. ಅಕಸ್ಮಾತ್ ಅವರು ಇಷ್ಟಪಡುವಂಥ ವಸ್ತು ಅಷ್ಟು ಹಣಕ್ಕೆ ಬರಲಿಲ್ಲ ಅಂತಂದರೆ ಮತ್ತಷ್ಟು ದಿನ ಕಾಯೋದಕ್ಕೆ ಹೇಳಬಹುದು, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ದುಡ್ಡಿಗೆ ಅದೇ ಥರದ ವಸ್ತು ಸಿಗುತ್ತಾ ಅಂತ ಹುಡುಕೋದಕ್ಕೆ ನೀವು ಅವ್ರಿಗೆ ಸಹಾಯ ಮಾಡಬಹುದು. ವಸ್ತು ಕೊಂಡುಕೊಂಡ ಮೇಲೆ ಬಾಕಿ ಉಳಿದಿರುವಂಥ ಹಣವನ್ನು ಜೋಪಾನವಾಗಿ ಮತ್ತೆ ಉಳಿತಾಯದ ಡಬ್ಬಿಲಿ ಹಾಕಿಡೋದಕ್ಕೆ ಹೇಳಿ. ಇದರಿಂದ ಮಕ್ಕಳಿಗೆ ಒಂದು ವಸ್ತು ತಗೊಳ್ಳೋದಕ್ಕೆ ಎಷ್ಟು ದಿನ ಕಾಯಬೇಕು, ಮತ್ತು ಆ ವಸ್ತುವಿನ ಹಣದ ಮೌಲ್ಯ ಏನು, ಹಣದ ಮಹತ್ವ ಎಷ್ಟು ಅನ್ನೋದು ಗೊತ್ತಾಗತ್ತೆ. ಇದ್ರ ಜೊತೆಗೆ ಹೀಗೆಲ್ಲ ಮಾಡೋದ್ರಿಂದ ಸ್ವಲ್ಪ ಕಾಂಪ್ರಮೈಸ್ ಆಗುವಂಥ, ಅಂದರೆ ಹೊಂದಾಣಿಕೆ ಮಾಡ್ಕೊಳ್ಳೋಂಥ ಸ್ವಭಾವ ಕೂಡ ಬೆಳೆಯುತ್ತೆ. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.